ಇಡೀ ಆಯೋಜಿಸಲಾಗಿತ್ತು. ಅದರ ಪ್ರಯುಕ್ತ ಹೊಸಕೋಟೆ ತಾಲೂಕಿನ ರಾಮಸಂದ್ರ ಗೇಟಿಂದ ಹೊಸಕೋಟೆ ಟೋಲ್ ಗೇಟ್ವರೆಗೂ 23 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಮಾನವ ಸರಪಳಿಯನ್ನು ಏರ್ಪಡಿಸಿ, ಇದನ್ನು ಅಂತಾರಾಷ್ಟ್ರೀಯವಾಗಿ ಆಚರಿಸಲು ನಿರ್ಧರಿಸಲಾಗಿದೆ. ಅದಕ್ಕೆ ಎಲ್ಲ ಈ ಹೊಸಕೋಟೆ ತಾಲೂಕಿನ ಹೈಸ್ಕೂಲ್ ಮಕ್ಕಳು, ಕಾಲೇಜು ಮಕ್ಕಳು, ಸಾರ್ವಜನಿಕರು, ಎಲ್ಲ ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಸದಸ್ಯರು, ಸ್ತ್ರೀಶಕ್ತಿ ಗುಂಪುಗಳ ಸದಸ್ಯರುಗಳು, ಜನಪ್ರತಿನಿಧಿಗಳು ಎಲ್ಲರೂ ಕೂಡ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ತಾಲೂಕು ಆಡಳಿತ ಪರವಾಗಿ ಕೋರುತ್ತೇನೆ.
ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಕರ್ನಾಟಕ ಸರ್ಕಾರ ರೂಪಿಸಿದ್ದು, ಈ ಕಾರ್ಯಕ್ರಮವನ್ನು ಹೊಸಕೋಟೆ ತಾಲೂಕು ವ್ಯಾಪ್ತಿಯಲ್ಲಿ ಯಶಸ್ವಿಗೊಳಿಸಬೇಕು ಅಂತ ನಮ್ಮ ತಾಲೂಕು ಆಡಳಿತದ ವತಿಯಿಂದ ಹಲವಾರು ಕಾರ್ಯಕ್ರಮಗಳನ್ನ ಮತ್ತು ಸಭೆಗಳನ್ನ ಮಾಡಿ ಈಗಾಗಲೇ ಸಾರ್ವಜನಿಕರಿಗೆ ನಾವು ಮನವಿ ಮಾಡಿಕೊಂಡಿದ್ದೇವೆ. ಈ ನಿಟ್ಟಿನಲ್ಲಿ ಸಾರ್ವಜನಿಕರಲ್ಲಿ ನಾವು ಮತ್ತೊಮ್ಮೆ ಕೇಳ್ಕೊಳ್ಳೋದೇನಪ್ಪ ಅಂದರೆ, ಅಲ್ಲಿ ಯಾರು ಮಾನವ ಸರಪಳಿಯನ್ನು ನಿರ್ಮಾಣ ಮಾಡೋ ಸಂಬಂಧ ಹಾಜರಾಗ್ತಾರೆ ಅವರಿಗೆ ಊಟದ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ, ನೀರಿನ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಜೊತೆಗೆ ಆ್ಯಂಬುಲೆನ್ಸ್ ಏನಾದರೂ ಹೆಚ್ಚು ಕಡಿಮೆ ಆಯಿತು, ಬಿಸಿಲಲ್ಲಿ ನಿಂತ್ಕೊಂಡವ್ರಿಗೆ ಏನಾದರೂ ಅನಾನುಕೂಲ ಆಗಬಾರ್ದು ಅಂತ ಆ್ಯಂಬುಲೆನ್ಸ್ ವ್ಯವಸ್ಥೆಯನ್ನು ನಾವು ಕಲ್ಪಿಸ್ಕೊಂಡಿದ್ದೀವಿ. ಅದೇ ರೀತಿ ಸುರಕ್ಷತೆಯ ದೃಷ್ಟಿಯಿಂದ ನಮ್ಮ ಪೊಲೀಸ್ ಇಲಾಖೆಯಿಂದಲೂ ಕೂಡ ಎಲ್ಲ ಪೊಲೀಸ್ ಸಿಬ್ಬಂದಿಗಳನ್ನ ಅಲ್ಲಿ ನಿಯೋಜನೆ ಮಾಡಿ ಯಾವುದೇ ಅಚಾತುರ್ಯ ನಡಿಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಎಲ್ಲ ಮುಂಜಾಗ್ರತಾ ಕ್ರಮವನ್ನು ಈಗಾಗಲೇ ಪೊಲೀಸ್ ಇಲಾಖೆಯಿಂದ ವಹಿಸಲಾಗಿದೆ. ಅದೇ ರೀತಿ ನಮ್ಮ ಹೊಸಕೋಟೆ ತಾಲೂಕು ವ್ಯಾಪ್ತಿಯ ಎಲ್ಲ ಸಂಘಟನೆಗಳು, ಈ ಸಂಘಟನೆ ಆ ಸಂಘಟನೆ ಅಂತ ಇಲ್ಲ, ಎಲ್ಲ ಪ್ರಗತಿಪರ ಸಂಘಟನೆಗಳನ್ನು ನಾವು ಆಹ್ವಾನ ಮಾಡಿದ್ದೇವೆ. ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಬರ್ತಾರೆ ಅಂತ ನಾವು ನಂಬಿಕೊಂಡಿದ್ದೇವೆ. ಅದೇ ರೀತಿಯಾಗಿ ಹೊಸಕೋಟೆ ತಾಲೂಕು ವ್ಯಾಪ್ತಿಯ ಎಲ್ಲ ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ನಾನು ಮತ್ತೊಮ್ಮೆ ಮನವಿ ಮಾಡ್ಕೊಳ್ತಾ, ಇನ್ನೊಮ್ಮೆ ನಮ್ಮ ಪತ್ರಕರ್ತರು ಮತ್ತು ಮಾಧ್ಯಮ ಮಿತ್ರರಲ್ಲಿ ಮತ್ತೊಮ್ಮೆ ಮನವಿ ಮಾಡ್ಕೊಳ್ಳೋದೇನಪ್ಪ ಅಂದರೆ, ಎಲ್ಲರೂ ಅತ್ಯಂತ ಹೆಚ್ಚು ಪ್ರಚಾರವನ್ನು ಈ ಕಾರ್ಯಕ್ರಮ ದೃಷ್ಟಿಯಿಂದ ಕೈಗೊಂಡಲ್ಲಿ ಪ್ರಜಾಪ್ರಭುತ್ವ ಬಲಪಡಿಸೋದ್ರಲ್ಲಿ ತಾವು ಕೂಡ ಪಾತ್ರ ವಹಿಸ್ತೀರಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮಲ್ಲೂ ಕೂಡ ಮನವಿಯನ್ನು ಮಾಡ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಇದೇ ತಿಂಗಳು ಬೆಳಗ್ಗೆ 8:30ರಿಂದ 9:30ವರೆಗೆ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಅಂಗವಾಗಿ ಕರ್ನಾಟಕ ಸರ್ಕಾರ ಈ ದಿನಾಚರಣೆಯನ್ನು ಒಂದು ವಿಶೇಷ ಆಯಾಮದಲ್ಲಿ ಆಚರಣೆ ಮಾಡಲಿಕ್ಕೆ ಅಂತೇಳಿ ನಿರ್ಧಾರ ಮಾಡಿ ಗಿನ್ನಿಸ್ ವರ್ಲ್ಡ್ ರೆಕಾರ್ಡಲ್ಲಿ ಇದು ದಾಖಲಾಗೋ ರೀತಿಯಾದಂಥ ಒಂದು ಯೋಜನೆಯನ್ನು ಮಾಡಿದೆ. ಆ ಪ್ರಕಾರವಾಗಿ ಬೀದರ್ನಿಂದ ಚಾಮರಾಜನಗರದವರೆಗೆ 15ನೇ ತಾರೀಕು ಬೆಳಗ್ಗೆ 8:30ರಿಂದ 9:30ಗೆ ಮಾನವ ಸರಪಳಿಯನ್ನು ರಚನೆ ಮಾಡ್ತಾ ಇದೆ. ಈ ಮಾನವ ಸರಪಳಿ ಸುಮಾರು 2500 ಕಿಲೋಮೀಟರ್ ದೂರ ಇರುತ್ತೆ. ಈ ಸರಪಳಿ ಹೊಸಕೋಟೆ ತಾಲೂಕಿನಲ್ಲಿ 23 ಕಿಲೋಮೀಟರ್ ದೂರ ಇರುತ್ತೆ. ಈಗ ನಮ್ಮ EO ಸಾಹೇಬರು ಹೇಳ್ದಂಗೆ ಕೋಲಾರ ಗಡಿ ಭಾಗದಿಂದ ಪ್ರಾರಂಭ ಆಗುವಂಥ ರಾಮಸಂದ್ರ ಏನಿದೆ, ಅಲ್ಲಿಂದ ಬರುವಂಥ ಸರಪಳಿ ನಮ್ಮ ಬೆಂಗಳೂರಿಗೆ ನಾವು ಚಲಿಸುವಂಥ ಮಾರ್ಗದಲ್ಲಿರುವಂಥ ಟೋಲ್ ಗೇಟ್ನಲ್ಲಿ ಅಂತ್ಯ ಆಗುತ್ತೆ. 23 ಕಿಲೋಮೀಟ್ರ್ ದೂರ ಇದೆ. ಇಲ್ಲಿಗೆ ನಾವು 1 ಕಿಲೋಮೀಟ್ರಿಗೆ ಒಬ್ಬ ವ್ಯಕ್ತಿಗೆ 6 ಅಡಿಯ ಲೆಕ್ಕದಲ್ಲಿ 1 ಕಿಲೋಮೀಟ್ರಿಗೆ 770 ಜನರು ಇರಬೇಕಾಗತ್ತೆ. ಈಗಾಗಲೇ ನಾವು ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಸಾರ್ವಜನಿಕರಲ್ಲಿ ನಾವು ವಿನಂತಿಯನ್ನು ಮಾಡಿದ್ದೇವೆ. ಇದರ ಪ್ರಕಾರವಾಗಿ ಈ ಒಂದು ಸರಪಳಿಯನ್ನು ರಚನೆ ಮಾಡೋ ಸಂಬಂಧಿತವಾಗಿ ಇವತ್ತು ನಮ್ಮ ಹೊಸಕೋಟೆ ತಾಲೂಕಿನಲ್ಲಿ ಸಕ್ರಿಯವಾಗಿರುವಂಥ ಎಲ್ಲ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಪದಾಧಿಕಾರಿಗಳ ಸಭೆಯನ್ನು ಮಾನ್ಯ ತಹಶೀಲ್ದಾರ್ರವರು ಮತ್ತು ಕಾರ್ಯನಿರ್ವಾಹಕ ಅಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಸಭೆಯನ್ನು ಮಾಡಿದ್ದೇವೆ, ವಿನಂತಿಯನ್ನು ಮಾಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಸಾರ್ವಜನಿಕರು ಎಲ್ಲರೂ ಕೂಡ ಪಾಲ್ಗೊಳ್ಬೋದು. 18,000 ಜನ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಾದಂಥ ಅಗತ್ಯ ನಮಗಿದೆ. ನಾವು ಸರ್ಕಾರಿ ಶಾಲಾ ಮಕ್ಕಳುಗಳನ್ನು ಸುಮಾರು 9,500 ಮಕ್ಕಳುಗಳನ್ನು ಈ ಒಂದು ಸರಪಳಿಯಲ್ಲಿ ಭಾಗವಹಿಸೋದಕ್ಕೆ ಯೋಜನೆಯನ್ನು ಮಾಡಿದ್ದೇವೆ. ಇನ್ನು ಉಳಿದಂತೆ ಸಾರ್ವಜನಿಕರ ಹೆಚ್ಚು ಪಾಲ್ಗೊಳ್ಳುವಿಕೆಯಿಂದ ಮಾತ್ರ ಈ ಸರಪಳಿಗೆ ಯಶಸ್ಸು ಸಿಗುತ್ತೆ. ದಯವಿಟ್ಟು ಕೇವಲ ಆ ಭಾಗದಲ್ಲಿ ಇರುವಂಥವ್ರು ಅಷ್ಟೇ ಅಲ್ಲ, ಹೊಸಕೋಟೆ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕರು, ಇದು ಕೇವಲ ವಿದ್ಯಾರ್ಥಿಗಳು ಅಥವಾ ಸಂಘ ಸಂಸ್ಥೆಗಳ ಸದಸ್ಯರು ಅದಷ್ಟೇ ಪಾಲ್ಗೊಳ್ಳುವಿಕೆ ಅಲ್ಲ, ಎಲ್ಲ ಸಾರ್ವಜನಿಕರು ಕೂಡ ಇದರಲ್ಲಿ ಪಾಲ್ಗೊಳ್ಳೋದಕ್ಕೆ ಅವಕಾಶ ಇದೆ. ಪಾಲ್ಗೊಳ್ಳೋದ್ರ ಮುಖಾಂತರವಾಗಿ ಅರ್ಥಪೂರ್ಣವಾಗಿ ನಮ್ಮ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಕರ್ನಾಟಕ ಸರ್ಕಾರದ ನಿರ್ದೇಶನದಂತೆ ಆಚರಣೆ ಮಾಡಲಿಕ್ಕೆ ಅವಕಾಶ ಇದೆ. ದಯವಿಟ್ಟು ಎಲ್ಲರೂ ಕೂಡ ಅವತ್ತು ಬೆಳಿಗ್ಗೆ 8 ಗಂಟೆ ಅಷ್ಟರೊಳಗಡೆ ಏನು ಇವತ್ತು ಆ ಒಂದು ಹೆದ್ದಾರಿ ಇದೆ, ಆ ಹೆದ್ದಾರಿಯ ರಾಮಸಂದ್ರದಿಂದ ಬಂದು ಈ ಟೋಲ್ ಗೇಟ್ಗೆ ಅಂತ್ಯ ಆಗುವಂಥ ಹೆದ್ದಾರಿ ಇದೆ. ಆ 23 ಕಿಲೋಮೀಟ್ರ್ ದೂರದಲ್ಲಿ ತಮಗೆಲ್ಲಿ ಅವಕಾಶ ಆಗುತ್ತೆ, ತಮಗೆಲ್ಲಿ ಅನುಕೂಲ ಆಗುತ್ತೆ, ಆ ಒಂದು ಅನುಕೂಲ ಆಗುವಂಥ ಸ್ಥಳದಲ್ಲಿ ಬಂದು ಈ ಸರಪಳಿಯಲ್ಲಿ ತಾವು ಕೈ ಜೋಡಿಸಿದರೆ ಖಂಡಿತವಾಗಿಯೂ ಕೂಡ ಕರ್ನಾಟಕ ಸರ್ಕಾರದ ಉದ್ದೇಶಕ್ಕೆ ಹೊಸಕೋಟೆಯಿಂದ ಒಂದು ವಿಶೇಷವಾದಂಥ ಬೆಂಬಲವನ್ನು ಕೊಟ್ಟಂಗಾಗುತ್ತೆ ಅಂತ ಹೇಳ್ತಾ ಎಲ್ಲರೂ ಪಾಲ್ಗೊಳ್ಳಿ ಅಂತ ಹೇಳಿ ತಾಲೂಕು ಆಡಳಿತದ ಸಮಸ್ತರ ಪರವಾಗಿ ನಾನು ಹೃತ್ಪೂರ್ವಕವಾಗಿ ವಿನಂತಿಯನ್ನು ಮಾಡಿಕೊಳ್ತೇನೆ.